ನೋಡಿ, ಫೋಟೋನೇ ಇದೆ. ಅಲ್ವೇ, ಇವ್ರದ್ದು ಬೌಂಡ್ರಿ ಕಲ್ಲು ಇದೆ. ನಿಮ್ಮವ್ರು ಬಂದು ಗಲಾಟೆ ಮಾಡ್ತಾರೆ.
ಇಲ್ಲಪ್ಪ, ಅದು ನಿಮಗ್ ಬರುತ್ತಾ ಇಲ್ಲ ಮಾಲೂರ್ಗೆ ಬರುತ್ತಾ?
ಅಣ್ಣ, ಇಲ್ಲ ಇಲ್ಲ, ರೋಡ್ ನಮಗ್ ಬರುತ್ತೆ, ರೋಡ್ ನಮಗ್ ಬರುತ್ತೆ.
ಮಾಲೂರಿಗೆ ಬರುತ್ತೆ ಸರ್.
ಪಕ್ಕದಲ್ಲಿ ಸರ್ವೆ ನಂಬರ್ ಮಾಲೂರ್ದು. ರೋಡ್ ನಮ್ಗೆ ಆಲಳ್ಳಿಗೆ ಹೋಗೋದು, ರೋಡ್ ನಮಗ್ ಬರುತ್ತೆ. ಇವ್ರದ್ದು ಕಲ್ಲೆಲ್ಲಿದೆ ನೋಡಿ, ಅವ್ರ ಫಾರೆಸ್ಟ್ ಅವ್ರದ್ದು ಕಲ್ಲು ನೋಡಿ ಎಲ್ಲಿದೆ ನೋಡೋಣ. ಕಲ್ಲು ಗೌರ್ಮೆಂಟ್ ಸರ್, ನಾವು ಮಾಡ್ತಾ ಇರೋದು, ಗೌರ್ಮೆಂಟ್ ಮಾಡ್ತಾ ಇರೋದು. ನಾವು ರೋಡ್ ಅದು ಅದ್ಯಾವ್ದು ನೀವ್ಯಾವ ಏನೇ ನಮ್ಗೆ ಕೊಡೋಣ, ಅದು ಕಾಣಿಸ್ತಾರ?
ಅದೇನೋ ನಾವು ಮಾಡ್ಬಿಟ್ಟು
ಅಯ್ಯೋ
ಪೊಲೀಸ್.
ನೋಡಿ ಸರ್, ಹಿಂಗೆ ಕೊಡೋದು. ಅಣ್ಣ ನೋಡ್ರಿ, ಇದು ನೋಡಿ, ಅವ್ರ ಫಾರೆಸ್ಟ್ ಕಲ್ಲು ಎಲ್ಲಿದೆ ನೋಡಿ, ಫಾರೆಸ್ಟ್ ಕಲ್ಲು ಎಲ್ಲಿದೆ? ಫಾರೆಸ್ಟ್ ಕಲ್ಲಿದೆ, ಪಕ್ಕದಲ್ಲಿ ನೀರು ಹೋಗೋ ಕಾಲುವೆ ಇದೆ. ನರಸಾಪುರ ಇಂಡಸ್ಟ್ರಿಯಲ್ ಏರಿಯಾ ಹತ್ರ ಇದಿದೆಯಲ್ಲ, ನಮ್ಮ ಹಾಲಹಳ್ಳಿ ಅಂತಿದೆ ಗೊತ್ತಾ?
ಹಾಂ ಸರ್.
ಹಾಲಹಳ್ಳಿ, ಹಾಲಹಳ್ಳಿ ಅಂದ್ರೆ ಅದು ಹಾಲಹಳ್ಳಿ ಆ ಜಾಗ ಏನ್ ಬರುತ್ತೆ, ಹಾಲಹಳ್ಳಿ ಊರು ನಮಗ್ ಬರುತ್ತೆ, ಕೋಲಾರ ಕಾನ್ಸ್ಟಿಟ್ಯೂನ್ಸಿ ಬರುತ್ತೆ.
ಎಸ್ ಸರ್.
ಆದ್ರೆ ರೋಡ್ ಬಂದು ಮಾಲೂರು ಬರುತ್ತೆ.
ಹಾಂ ಸರ್.
ಮಾಲೂರು ನಿಮ್ದು ಫಾರೆಸ್ಟ್ ಇದೆ, ಹಾಲಹಳ್ಳಿ ಫಾರೆಸ್ಟ್ ಇದೆ.
ಎಸ್ ಸರ್.
ನನ್ನ ಹತ್ರ ಫೋಟೋ ಇದೆ. ಅಲ್ಲಿ ನಾವು ಫಸ್ಟ್ ಒಂದು ಸ್ವಲ್ಪ ಒಂದು ಮುನ್ನೂರು ಮೀಟರ್ ಸಿಮೆಂಟ್ ರೋಡ್ ಮಾಡಿದ್ದೀವಿ, ಗೊತ್ತಲ್ಲ?
ಹಾಂ ಸರ್.
ಸಿಮೆಂಟ್ ರೋಡ್ ಮುನ್ನೂರು ಮೀಟರ್ ಮಾಡಿದ್ದೀವಿ.
ನೋಡಿ ಸರ್.
ಅದಾದ್ಮೇಲೆ ಇವಾಗ ಅಲ್ಲಿಂದ ಕಂಟಿನ್ಯೂ ಬಂದು ರೋಡನ್ನು ಮಾಡ್ತಾ ಇದೀವಿ ನಾವು. ನಿಮ್ದು ಫಾರೆಸ್ಟ್ ಇದೆ sir, C O sir, sir ಇದು ಸ್ವಲ್ಪ ಕೇಳ್ಕೊಳ್ಳಿ ಸರ್. ಇದು ನಿಮ್ಮ ಫಾರೆಸ್ಟ್ದು ಬೌಂಡ್ರಿ ಕಲ್ಲು ಏನ್ ಹಾಕಿದ್ದೀರಾ, ನೀವು ಫೆನ್ಸಿಂಗ್ ಏನ್ ಹಾಕಿದ್ದೀರಾ, ಅದ್ರ ಸಾವಾಸಕ್ಕೆ ನಾವೆಲ್ಲೆಲ್ಲೂ ಬರ್ತಾ ಇಲ್ಲ. ಅಟ್ ಪ್ರೆಸೆಂಟು ನಿಮ್ದು ಬೌಂಡ್ರಿ ಇಲ್ಲಿದೆ, ಅದ್ರ ಪಕ್ಕದಲ್ಲಿ ಡ್ರೈನೇಜ್ ಇದೆ. ಅಂದ್ರೆ ಡ್ರೈನೇಜ್ ಅಂದ್ರೆ ನೀರು ಹೋಗೋಕ್ಕೆ ಕಾಲುವೆ ಇದೆ, ಈ ಕಡೆ ಆ ಕಡೆ ಎರಡು ಕಡೆನೂ ಕಾಲುವೆ ಇದೆ. ನಾವು ಆ ರೋಡನ್ನ ಮಾಡಕ್ ಹೋದ್ರೆ ನಿಮ್ಮ ಫಾರೆಸ್ಟ್ ಅವ್ರು ಯಾಕೆ ಅಲ್ಲಿ ಬಂದು ಗಲಾಟೆ ಮಾಡ್ತಾರೆ? ಏನ್ ಇಪ್ಪತ್ತು ಜನ ಮೂವತ್ತು ಜನ ಬರ್ತಾರೆ? ಹೌದು, ಅದಕ್ಕೆ ಅವ್ರನ್ನೇ ಕೇಳ್ತಾ ಇರೋದು, ಯಾಕೆ ಬರ್ತಾರೆ?
ಇಲ್ಲ ಸರ್, ನಮ್ಮ ಸ್ಟಾಫ್ ಯಾರೂ ಬಂದಿಲ್ಲಲ್ಲ ಸರ್. ನಮ್ಮ ಸ್ಟಾಫ್ ಯಾರೂ ಬಂದಿಲ್ಲ ಸರ್.
ನಿಮ್ ಸ್ಟಾಫ್ ಯಾರು ಬರ್ದಿಲ್ಲ ಹೆಂಗ್ರಿ ಆಗುತ್ತೆ? ನೋಡಿ, ಇಲ್ಲಿ ಫೋಟೋನೇ ಇದೆ. ಅಲ್ವೇ, ಇವ್ರದ್ದು ಬೌಂಡ್ರಿ ಕಲ್ಲು ಇದೆ, ನಿಮ್ಮವ್ರು ಬಂದು ಗಲಾಟೆ ಮಾಡ್ತಾರೆ.
ಇಲ್ಲಪ್ಪ, ಅದು ನಿಮಗ್ ಬರುತ್ತಾ ಇಲ್ಲ ಮಾಲೂರ್ಗೆ ಬರುತ್ತಾ?
ಅಣ್ಣ ಇಲ್ಲ ಇಲ್ಲ, ರೋಡ್ ನಮಗ್ ಬರುತ್ತೆ, ರೋಡ್ ನಮಗ್ ಬರುತ್ತೆ.
ಮಾಲೂರಿಗೆ ಬರುತ್ತೆ ಸರ್.
ಪಕ್ಕದಲ್ಲಿ ಸರ್ವೆ ನಂಬರ್ ಮಾಲೂರ್ದು. ರೋಡ್ ನಮ್ಗೆ ಆಲಳ್ಳಿಗೆ ಹೋಗೋದು, ರೋಡ್ ನಮಗ್ ಬರುತ್ತೆ. ಇವ್ರದ್ದು ಕಲ್ಲೆಲ್ಲಿದೆ ನೋಡಿ, ಅವ್ರ ಫಾರೆಸ್ಟ್ ಅವ್ರದ್ದು ಕಲ್ಲು ನೋಡಿ ಎಲ್ಲಿದೆ ನೋಡೋಣ. ಕಲ್ಲು ಗೌರ್ಮೆಂಟ್ ಸರ್, ನಾವು ಮಾಡ್ತಾ ಇರೋದು, ಗೌರ್ಮೆಂಟ್ ಮಾಡ್ತಾ ಇರೋದು. ನಾವು ರೋಡ್ ಅದು ಅದ್ಯಾವ್ದು ನೀವ್ಯಾವ ಏನೇ ನಮ್ಗೆ ಕೊಡೋಣ, ಅದು ಕಾಣಿಸ್ತಾರ?
ಅದೇನೋ ನಾವು ಮಾಡ್ಬಿಟ್ಟು
ಅಯ್ಯೋ
ಪೊಲೀಸ್.
ನೋಡಿ ಸರ್, ಹಿಂಗೆ ಕೊಡೋದು. ಅಣ್ಣ ನೋಡ್ರಿ, ಇದು ನೋಡಿ, ಅವ್ರ ಫಾರೆಸ್ಟ್ ಕಲ್ಲು ಎಲ್ಲಿದೆ ನೋಡಿ, ಫಾರೆಸ್ಟ್ ಕಲ್ಲು ಎಲ್ಲಿದೆ? ಫಾರೆಸ್ಟ್ ಕಲ್ಲಿದೆ, ಪಕ್ಕದಲ್ಲಿ ನೀರು ಹೋಗೋ ಕಾಲುವೆ ಇದೆ, ರೋಡ್ ಇದೆ. ಆ ರೋಡ್ ಇರೋ ರೋಡ್ ಎಕ್ಸಿಸ್ಟಿಂಗ್ ರೋಡ್, ಹೊಸ ರೋಡ್ ಅಲ್ಲ. ಎಕ್ಸಿಸ್ಟಿಂಗ್ ರೋಡು ಮಾಡಕ್ ಹೋದ್ರೆ ನಿಮ್ಮವರು ಬಂದು ಅಲ್ಲಿ ಮೊನ್ನೆ ಮಾಡಕ್ ಹೋದ್ರೆ ಮೂವತ್ತು ಜನ ಬಂದವ್ರೆ ನಿಮ್ಮವರು. ಎಲ್ಲರೂ.
ನೋಡಿದ್ರೆ ಕಾಡು ಮನುಷ್ಯರ ಥರನೇ ಅವ್ರು ಅವರು ನೋಡಿದ್ರೆ ಭಯ ಆಗುತ್ತೆ, ಹೆಂಗೆ ಏನಪ್ಪ ಅಂತ.
ಕೋಲಾರ ಲಿಮಿಟ್ಸ್
ನೋಡಿ, ನಾವು ನೀವು
ರೋಡ್ಗೆ ರೋಡ್ಗೆ ಮತ್ತೆ ನಿಮ್ಮ ಬೌಂಡ್ರಿಗೆ ಆಲ್ಮೋಸ್ಟ್ ಹತ್ತು ಹದಿನೈದು ಅಡಿ ಡಿಫ್ರೆನ್ಸ್ ಇದೆ.
ಎಸ್ ಸರ್.
ರೋಡ್ ಮಾಡಕ್ ಹೋದ್ರೆ ನೀವು ಯಾಕೆ ಇದು ಪ್ರಾಬ್ಲಮ್ ಕ್ರಿಯೇಟ್ ಮಾಡ್ತೀರಾ?
ಇಲ್ಲ ಸರ್, ನಮ್ಮ ಸ್ಟಾಫ್ ಯಾರು ಹೋಗಿಲ್ಲ ಸರ್. ಅದು ಮಾಲೂರು
ನಿಮ್ಮ ಸ್ಟಾಫ್ ಅಲ್ಲ
ನಿಮ್ಮ
ಲಿಮಿಟ್ಸಲ್ಲಿ ಆಗುತ್ತೆ ಸರ್.
ಅಂದ್ರೆ
ಸ್ಟಾಫ್ ಯಾರಿಗೆ ಹೋಗಿರೋದು, ತಿರ್ಗಾ ನಿಮ್ಮ ಸ್ಟಾಫ್ ಹೋಗಿಲ್ಲ ಅಂತ ಹೇಳ್ಬೇಡ ನಮ್ಗೆ.
ರಘು ರಘು ನೋಡಿ, ಅದೇ ತಪ್ಪು ಮಾಡಿ.
ಇದೆ ಅಷ್ಟೇ. ಇದ್ರ ಬೇಕಾದ್ರೆ ಎಲ್ಲ ಎಲ್ಲ ಬೇರೆ ಕಡೆ ಟ್ರಾನ್ಸ್ ರೀಟ್ರಾನ್ಸ್ಪ್ಲಾಂಟ್ ಮಾಡಿ ಮಾಡ್ಕೊಳ್ಳಿ ಅಂತ ಹೇಳ್ಬಿಟ್ಟು ನೀವು ಅವ್ರಿಗೆ ಒಂದು ಲೆಟರ್ ಕೊಟ್ಬಿಟ್ಟು ನೀವು ಕೆಲಸ ಮಾಡೋದು ಮಾಡಿ.
ಇವಾಗ ಮೈನರ್ ಇರಿಗೇಷನ್ ಬಂದಿದ್ರೇನಪ್ಪ ಯಾರಾದ್ರೂ? ಮೈನರ್ ಇರಿಗೇಷನ್ ನಿಮಗೆ ಮಾಹಿತಿ?
ಸರ್.
ಕೆಲಸ ಮಾಡ್ಬೇಕಾದ್ರೂ ಕೂಡ ಅಲ್ಲಿ ಜಂಗಲ್ ತೆಗಿಯಕ್ ಬಂದು ಮರ ಗಿಡ ಏನಾದ್ರು ಕಟ್ಟೆ ಮೇಲೆ ಬೆಳೆದಿದ್ರೆ ತೆಗಿಯೋದಕ್ಕೆ ಬಂದು ಅಬ್ಜೆಕ್ಷನ್ ಮಾಡ್ತಾರೆ ಸರ್.
ಇವಾಗ ಬೈರಂಡಳ್ಳಿ ಕೆರೆ ಆಗ್ಲಿ, ಕಾವಂಡಳ್ಳಿ ಕೆರೆ ಆಗ್ಲಿ, ಬರ್ಜನಹಳ್ಳಿ ಕೆರೆ ಆಗ್ಲಿ, ಕಟ್ಟೆ ಮೇಲೆ ನೋಡೋದಕ್ಕೆ ಅವಕಾಶ ಇದೆಯೇನ್ರಿ ಗಿಡ?
ಸರ್, ಗೌರ್ಮೆಂಟ್ ಜಾಗದಲ್ಲಿ ಎಲ್ಲೇ ಮರ ಇದ್ರು
ಏ ಅಪ್ಪ, ನಾನು ಹೇಳೋದು ಕಟ್ಟೆ ಮೇಲೆ ಗಿಡ
ಸರ್ ಸರ್ ಎನಿ.
ಪ್ರಾಜೆಕ್ಟ್ ಕಾಸ್ಟ್ಗೆ two percent of the total project ಕಾಸ್ಟನ್ನ ಅಫಾರೆಸ್ಟೇಷನ್ಗೆ use ಮಾಡಬೇಕಂತ ಗೌರ್ಮೆಂಟ್ ಆಫ್ ಇಂಡಿಯಾಯಿಂದ ಆರ್ಡರ್ ಆಗಿದೆ ಸರ್.
ಓಕೆ,
ಅದ್ರ ಪರವಾಗಿ ನಮಗೆ ಫಂಡ್ಸ್ ಬರುತ್ತೆ ಸರ್.
ಆಯ್ತಾ?
ಅದನ್ನ ನಾವು ಕಂಪಲ್ಸರಿ ಮಾಡಲೇಬೇಕು sir.
ನಿಮ್ಮ ಅಲ್ಲ ನಿಮಗೆ ಅಲ್ಲ ನಿಮಗೆ ಫಂಡ್ಸ್ ಬರುತ್ತೆ, ಒಪ್ಕೊಳ್ಳೋಣ.
Yes sir.
You have to take their permission ಅಲ್ಲ when the property belongs ಹೇಳ್ಬಿಟ್ಟು ಹೋಗು. ಅದು ಬಿಟ್ಬಿಟ್ಟು ನೀನು ಎಲ್ಲೋ ಹಾಕ್ಬಿಟ್ಟು ಆಮೇಲೆ ನಾನು ಮಾಡಿದ್ದೀನಿ, ನೀನು ಹದಿನೆಂಟು ಲಕ್ಷ ಕೊಡು, ಇಪ್ಪತ್ತು ಲಕ್ಷ ಕೊಡು ಅಂದ್ರೆ ಇವಾಗ ಏನಾಗಿದೆ ಅಂದ್ರೆ ನೀವು ತೆರವುಗೊಳಿಸ್ತಾ ಇದ್ದೀರಾ ರೈತರನ್ನ.
ಅವ್ರೆ
ಇದನ್ನೆಲ್ಲ ಈಗ ಬ- ಇದು ಪ್ರಾಬ್ಲಮ್ ಆಗಿ ಕೂತ್ಕೊಳ್ಳುತ್ತೆ ನಿಮ್ಗೆ.
ಇವ್ರು ಯಾರಪ್ಪ ರೋಡ್ ಕೆಲಸ ಕೆಲ್ಸೋದಕ್ಕೆ?
ಇದು ಇವಾಗ ಡಿಪಾರ್ಟ್ಮೆಂಟ್ ಅವ್ರ ಮೇಲೆ ಹೋಗ್ತಾ ಇದ್ದೀರಾ ಅಂದ್ರೆ then what is the use?
Sir, ಈ ಟೈಮ್
ಅದೇ ನೀವು
ರಾಮಮೂರ್ತಿ ಅವರೇ,
ಪರ್ಮಿಷನ್ ತಗೊಂಡಿಲ್ಲ ಸರ್ ಈಗ.
ಡಿಪಾರ್ಟ್ಮೆಂಟ್ ಅವರು ನೀವು ಡಿಪಾರ್ಟ್ಮೆಂಟ್ ಅವರು ನೀವು ಸೇವೆ ಮಾಡಕ್ ಇರೋದಿಲ್ಲ, ಕರೆಕ್ಟಾ?
Yes sir. Yes sir.
ನಿಮ್ಮ ಫಾರೆಸ್ಟ್ ಲ್ಯಾಂಡ್ ಅಂತ ಹೋಗ್ತೀರಾ, ಅಲ್ಲಿ ರೈತರನ್ನ ಗಲಾಟೆ ಮಾಡಿ ಅಲ್ಲಿಂದ ಇದು ಮಾಡ್ತೀರಾ. ಅದು ಏನೋ ಸುಪ್ರೀಂ ಕೋರ್ಟಿಂದ ಆರ್ಡರ್ ಬಂದಿದೆ ಅಂತೆ, ಜಾಯಿಂಟ್ ಸರ್ವೆ ಮಾಡೋವರೆಗೂ ಏನು ಮಾಡಬೇಡಿ ಅಂತ ಹೇಳಿದೀವಿ. ನೀವು ನಿಲ್ಸಿದ್ದೀರಾ ಇವಾಗ. ಮತ್ತೆ ಎಲ್ಲಾದ್ರೂ ಎವಿಕ್ಷನ್ ಹೋಗ್ಬೇಕಂದ್ರೆ ಮತ್ತೆ ಎಲ್ಲಾದ್ರೂ ಮತ್ತೆ ಎಲ್ಲಾದ್ರೂ ಎವಿಕ್ಷನ್ ಹೋಗ್ಬೇಕಂದ್ರೆ ನೀವು ಜಾಯಿಂಟ್ ಸರ್ವೆ ಮಾಡೋವರೆಗೂ ಹೋಗ್ಬೇಡಿ ಅಂತ ಆವತ್ತು ಲಾಸ್ಟ್ ದಿಶಾ ಮೀಟಿಂಗ್ ಅಲ್ಲಿ ಹೇಳಿದೀವಿ, ಕರೆಕ್ಟಾ?
ಸರ್, ನಿನ್ನೆ ಮುಳಬಾಗಿಲಲ್ಲಿ ಹೋಗಿ ಅದು ಗದ್ದೆ ಎಲ್ಲ ಜೆ ಸಿ ಬಿನಲ್ಲಿ
ಆವಾಗವರೆಗೂ ಎಲ್ಲೂ ಹೋಗ್ಬೇಡಿ ಒಂದು. ಸೆಕೆಂಡ್, ಇವಾಗ ಅವ್ರು ಪಿ ಡಬ್ಲ್ಯೂ ಡಿ ಅವ್ರ ಜಾಗದಲ್ಲಿ ನೀವು ಹೋಗಿ ಮತ್ತೆ ಕೇಸ್ ಇದು ಇಷ್ಟು ಕಾಂಪೆನ್ಸೇಷನ್ ಕಟ್ಟಿ ಅಂದ್ರೆ what is the logic behind your work?
ಈಗ ವರ್ಕ್ ನಿಂತೋಗಿದೆ ಸರ್.
ಏ ನೀವು ಮಾಡಿ ವರ್ಕ್ ವರ್ಕ್ ಮಾಡ್ರಿ ನೀವು.
ಮಾಡಿ.
ಏನು ಅವ್ರೇನು ನಿಮ್ ಜಾಗದಲ್ಲಿ ಬಂದು ಅವ್ರು ಮಾಡಿರೋದು, ಅವ್ರ ಜಾಗದಲ್ಲಿ ನೀವು ಹೋಗಿಲ್ಲ.
ನಿಮ್ಮ ರಾಮಮೂರ್ತಿ ಅವರೇ, ನೀವು ನಾಳೆ ಒಂದು ಲೆಟರ್ ಹಾಕಿ ಡಿ ಎಫ್ ಗೆ.
ನಾವು ಸಾಯ್ತಾ ಇರ್ತೀವಿ ದುಡ್ಡು ತಗೊಂಬಂದು ರೋಡ್ಗಳು ಮಾಡೋದಕ್ಕೆ. ಅದ್ರಲ್ಲಿ ನಿಮ್ದೊಂದು ಇಲ್ಲಿ ಬಂದ್ಬಿಟ್ಟು ಒಂದು ಅದೇ ಚೂಪುತ್ತನಲ್ಲಿ ಕರಡಿ ನುಗ್ದಂಗೆ ಅಂತ ನಿಮ್ದು.
ನರಸಾಪುರದಂಗೆ ಹಾಗೆ ಮಾಡಿದ್ರು.
ಇರೋಣ ರಾಮಮೂರ್ತಿ ಅವರೇ.